ಬಾಳೆಹೊನ್ನೂರು ಖಾಸಾ ಮಠದ ಶ್ರೀ ಕ್ಷೇತ್ರ ಸಿದ್ದರಬೆಟ್ಟ 18ನೇ ವಾರ್ಷಿಕೋತ್ಸವ ಸಮಾರಂಭ ಮತ್ತು ಸಾಮೂಹಿಕ ವಿವಾಹ ಹಾಗೂ ಜನಜಾಗೃತಿ ಸಭೆ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಸನ್ನಿಧಿಯಲ್ಲಿ ನಡೆಯಿತು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ಹಲವು ಮಠಾಧೀಶರ ಸಾನ್ನಿಧ್ಯದಲ್ಲಿ ಹಾಗೂ ಗೃಹ ಸಚಿವರಾದ ಪರಮೇಶ್ವರ್, ಸಹಕಾರ ಸಚಿವರಾದ KN Rajanna, Jyothi Ganesh ಇನ್ನು ಮುಂತಾದವರು ಉಪಸ್ಥಿತರಿದ್ದರು. 21 ನವಜೋಡಿಗಳನ್ನು ಮದುವೆ ಮಾಡಿಸಿ ಮಠಕ್ಕೆ ಬಂದ ಭಕ್ತಾದಿಗಳಿಗೆ ಉಪಹಾರ ಮತ್ತು ಊಟದ ಸೇವೆ ಹಲವು ಸಂಘ ಸಂಸ್ಥೆಗಳಿಂದ ಜರುಗಿತು. ಇದರಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಹ ಭಾಗಿಯಾಗಿತ್ತು. ಇನ್ನು ಮಾಂಗಲ್ಯ ವಿತರಣೆಯನ್ನ ಮಾಜಿ ಸಂಸದ GS ಬಸವರಾಜರವರು ಮಾಡಿದರು. ವರದಿ ರಘುನಂದನ್ TR, Tovinakere. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸಂಕಲ್ಪವನ್ನು ಮಾಡಿದ್ದೀನಿ ಅಂತ ಹೇಳಿದ್ರು. ನಾನು ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯಲ್ಲಿ ನಾನು ವಿನಂತಿಯನ್ನ, ನಮ್ರತೆಯನ್ನ, ಮನವಿಯನ್ನ ಮಾಡ್ಕೊಳ್ತೇನೆ. ಪೂಜ್ಯ, ಇಲ್ಲಿ ಒಂದು ಆಯುರ್ವೇದಿಕ್ ಆಸ್ಪತ್ರೆ, ಒಂದು ಕಾಲೇಜನ್ನ ಕಟ್ಟಲಿಕ್ಕೆ ನಿಮ್ಮ ಸಂಪೂರ್ಣ ಅನುಗ್ರಹ ಆಶೀರ್ವಾದ ಇರಲಿ ಅಂತೇಳಿ ಗುರುಗಳಲ್ಲಿ ನಾನು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಯಾಕೆ ಅಂತ ಹೇಳಿದ್ರೆ ಈ ಭಾಗದಲ್ಲಿ ಇವತ್ತು ನಮಗೆ ಹಣ ಇದೆ, ಎಲ್ಲವೂ ಇದೆ, ನಮ್ಮೆಲ್ಲರಿಗೂ ಬೇಕಾಗಿರುವಂತದ್ದು ಆರೋಗ್ಯ. ಯಾರನ್ನಾದ್ರೂ ಮಾತನಾಡಿಸಿದೆವು ಇಲ್ಲ, ಕೈ ನೋವು, ಕಾಲು ನೋವು, ಶುಗರು, BP, cholesterol ಏನಾದ್ರು ಒಂದು ಹೇಳ್ತೀವಿ ಬಿಟ್ರೆ ನಾನು 100ಕ್ಕೆ 100% ಕರೆಕ್ಟ್ ಆಗಿದ್ದೀನಿ ಅಂತ ಹೇಳ್ಕೊಡುವಂತ ಬೆರಳೆಣಿಕೆ ಎಷ್ಟು ಜನಗಳು ಕೂಡ ನಮಗೆ ಸಿಗ್ತಾ ಇಲ್ಲ. ಇವತ್ತು ಮಾತಾಡಿರ್ತೀವಿ, ಬೆಳಗ್ಗೆ ಮಾತನಾಡ್ತೀವಿ, ಮಧ್ಯಾಹ್ನ ಇರೋದಿಲ್ಲ ಅವರು.
ಗೋಕಡಾಡೋದುಲ್ಲ ಗೋಕಡಾಡು ಅಂತ ನೀವೇಕೆ ತಿದ್ದುವಿರಿ ನಿಮ್ಮ.